ಹಲೋ ಸ್ನೇಹಿತರೆ, welcome back RK TECH LINGASUGUR YouTube channel. ಈ ಒಂದು ವಿಡಿಯೋದಲ್ಲಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಿಂದ 4 ಲಕ್ಷದವರೆಗೆ ಸಬ್ಸಿಡಿಯನ್ನು ನೀಡಲಾಗುತ್ತೆ. ಹಾಗಾದರೆ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ಥರ ನೀವು ಆ ಸಬ್ಸಿಡಿಯನ್ನು ಪಡಿಬಹುದಂತ. ಇದು ಸ್ವಾವಲಂಬಿ ಸಾರಥಿ ಯೋಜನೆಯ ಅಡಿಯಲ್ಲಿ ಬರುತ್ತದೆ. ಫುಡ್ ಕೋರ್ಟ್ ವಾಹನ ಖರೀದಿ ಮಾಡಲು 4 ಲಕ್ಷದವರೆಗೆ ಸಹಾಯ ಸಿಗುತ್ತೆ. ಸೊ ಇದು ನಿರುದ್ಯೋಗಿಗಳಿಗೆ ಒಳ್ಳೆಯ ಅವಕಾಶನೇ ಅಂತ ಅನ್ಕೋಬೋದು. ಸ್ವಾವಲಂಬಿ ಸಾರಥಿ ಯೋಜನೆಯ ಫುಡ್ ಕೋರ್ಟ್ ವಾಹನ ಖರೀದಿ ಸಹಾಯಧನ. ಎಸ್, ಇದು ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಫುಡ್ ಕೋರ್ಟ್ ಯಾರಾದರೂ ಮಾಡ್ತೀನಿ ಅಂತ ಅಂದರೆ, ವೆಹಿಕಲಲ್ಲಿ ನಾವೇನೋ ಈ ಥರ ತಿಂಡಿ ತಿನಿಸುಗಳನ್ನೆಲ್ಲ ಮಾರ್ತಾರಲ್ಲ ಬೆಳಗ್ಗೆ ಟಿಫನ್ ಅದೆಲ್ಲ, ಅದಕ್ಕೆ ಫುಡ್ ಕಾರ್ಟ್ ಯಾರಾದರೂ ಮಾಡ್ತಾರೆ ಅಂತಂದರೆ ಅವರೆಲ್ಲರೂ ಸಹಾಯಧನ ಪಡಿಬೋದು. ಎಷ್ಟು ಪಡಿಬೋದು ಅಂದರೆ 4 ಲಕ್ಷದವರೆಗೂ ಸಹಾಯ ಪಡಿಬೋದು. karnataka ಸರ್ಕಾರ ಸಾಮಾಜಿಕ ಕಲ್ಯಾಣ ಇಲಾಖೆ ವಸತಿಯಿಂದ ಡಾಕ್ಟರ್ BR Ambedkar development corporation ತರುತ್ತಿರುವ ಸ್ವಾವಲಂಬಿ ಸಾರಥಿ ಯೋಜನೆಯ ಎಲ್ಲ ಆರ್ಥಿಕವಾಗಿ ಹಿಂದುಳಿದ SCಗಳಿಗೆ ಫುಡ್ ಕಾರ್ಟ್ ವಾಹನಗಳ ಖರೀದಿಗೆ ಹಣಕಾಸು ನೆರವು ನೀಡಲು karnataka ಸರ್ಕಾರ ಸಹಾಯ ಮಾಡುತ್ತಿದೆ. ಹಾಗಾದರೆ ಈ ಯೋಜನೆಯಲ್ಲಿ ನಾವು ಏನೆಲ್ಲ ಪಡಿಬೋದು ಅಂತ ನೋಡೋಣ ಬನ್ನಿ. ಯೋಜನೆಯ ನೆರವು ಬಂದು 4 ಲಕ್ಷದವರೆಗೆ ಸಹಾಯಧನ, ವಾಹನ ಖರೀದಿ ವೆಚ್ಚದ 75% ನೀಡಲಾಗುತ್ತದೆ. ಈ ನೆರವು ಬ್ಯಾಂಕ್ಗಳ ಸಹಕಾರದೊಂದಿಗೆ ಲಭ್ಯವಾಗುತ್ತೆ. ಎಸ್, ಇದು ಯಾವುದಾದ್ರೂ ಬ್ಯಾಂಕ್ಗಳ ಜೊತೆ ಟೈಅಪ್ ಮಾಡಿಕೊಡ್ತಾರೆ. ಸೊ ಆಗ ನೀವು ಆ ಬ್ಯಾಂಕ್ ಜೊತೆನೇ ನೀವು ಡೀಲ್ ಮಾಡಬೇಕಾಗತ್ತೆ. ಸೊ ನಿಮಗೇನಾದರೂ ಲೋನ್ ಪ್ರೊವೈಡ್ ಮಾಡಿದರೆ, ಸೊ ಕೆಲವೊಂದು ಪ್ರೈವೇಟ್ ಬ್ಯಾಂಕ್ಗಳಾಗಿರ್ಬೋದು, ಕೆಲವೊಂದು ಫೈನಾನ್ಸ್ಗಳಾಗಿರ್ಬೋದು, ಈ ಥರದ್ರಲ್ಲಿ ನಿಮಗೆ ಲೋನನ್ನು ಅವರು ಮಾಡಿಕೊಡ್ತಾರೆ. ಸೊ ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಫುಡ್ ಕೋರ್ಟ್ ವಾಹನ ಖರೀದಿ ಮಾಡಲು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಮತ್ತು ಅರ್ಹತೆಗಳೇನೇನು ಇರಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಏಜ್ ಲಿಮಿಟ್ ಬಂದು 18 ವರ್ಷಗಳು ಇರಬೇಕು, ಅಂದರೆ 18 ವರ್ಷಗಳಿರಬೇಕು. 18 ವರ್ಷದಿಂದ ಮೇಲ್ಪಟ್ಟವರು ಯಾರಾದರೂ ಈ ಒಂದು ಯೋಜನೆಗೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಮದು ಜಾತಿ ಬಂದು SC ವರ್ಗಕ್ಕೆ ಸೇರಿರಬೇಕು. ಎಸ್, ಈ ಒಂದು ಸ್ಕೀಮ್ ಬಂದು SC ವರ್ಗಕ್ಕೆ ಇದ್ದವ್ರು ಮಾತ್ರ ಅಪ್ಲೈ ಮಾಡಬೇಕು ಅಂತ ಇದೆ. ಹಾಗೆ ನೀವು ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ಬೇರೆ ಯಾವುದರಲ್ಲೂ ಸಹ, ಅಂದರೆ ಈ ಥರ ವೆಹಿಕಲ್ ಲೋನಲ್ಲಿ, ಬೇರೆ ಈ ಥರ ಸ್ಕೀಮಲ್ಲಿ ನೀವು ಯಾವುದೇ ಥರದ ಸಹಾಯಧನ ಪಡೆದಿರಬಾರ್ದು, ಅಂಥವರಿಗೆ ಮಾತ್ರ ಅವಕಾಶ ಇರುತ್ತೆ. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಸೊ ಇದನ್ನು ಯಾವ ಥರ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ಸೇವಾ ಸಿಂಧು, ಗ್ರಾಮ one, Karnataka one, Bengaluru one, so ಈ ಥರ ಏನು ಅಫಿಷಿಯಲ್ ವೆಬ್ಸೈಟ್ ಇದಾವಲ್ಲ, ಸೊ ಅಲ್ಲಿ ಹೋಗಿ ಈ ಒಂದು ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಿಂದ ಅರ್ಜಿ ಆಹ್ವಾನಿಸಲಾಗಿದೆ, ಇದಕ್ಕೆ ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದರೆ ಸೊ ಅವರು ಹಾಕ್ಕೊಡ್ತಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇದೇ ತಿಂಗಳ ಡಿಸೆಂಬರ್ 29. ಸೊ ಅಷ್ಟರಲ್ಲಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನಿಮ್ಮ ಸ್ನೇಹಿತರು ಯಾರಾದರೂ ಈ ಥರ ಫುಡ್ ಕಾರ್ಟ್ ಮಾಡಬೇಕಂತ ನೋಡ್ತಾ ಇದ್ದಾರಾ, ಅವರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ನಿಮಗೂ ಸಹ ಈ ವಿಡಿಯೋದಿಂದ ಸಹಾಯ ಆಗಿದ್ದರೆ ನನಗೊಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.